ನಮಸ್ಕಾರ ಎಲ್ರಿಗೂ, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಬಂದು ಬುಧವಾರ, ಸಂಕ್ರಾಂತಿ ಹಬ್ಬ ಆದ next day morning already 11, 11:30 ಆಗಿದೆ ಟೈಮು. ಇವಾಗ ಲಾಕ್ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಬೆಳಗ್ಗೆಯಿಂದ ಸ್ವಲ್ಪ ನೆನ್ನೆ ಕೆಲಸ ಅಲ್ವಾ, ತುಂಬ ಸ್ವಲ್ಪ ಲೇಸಿನೇ ಅಂತ ಅನ್ಬೋದು ಇವತ್ತು. ನೆನ್ನೆ ಫುಲ್ ಬ್ಯುಸಿ, ಇವತ್ತು ಲೇಸಿ. ಬೆಳಗ್ಗೆ ತಿಂಡಿ ಎಲ್ಲ ಆಯಿತು, ಮಕ್ಕಳು ಕೂಡ ಸ್ಕೂಲ್ಗೆ ಹೋಯ್ತು, ಹಸ್ಬೆಂಡ್ ಆಯಿತು ಸ್ಕೂಲ್ ಕೂಡ ಆಫೀಸ್ಗೆ ಹೋದರು. ತಿಂಡಿ ಬಂದು ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟೆಲ್ಲ ತಿಂದಿದ್ದು ಕೂಡ ಆಯಿತು. ಇವಾಗ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಊಟ ಬಂದು ಸಂಡೇ ಯಾರೋ ಮಟನ್ ತಂದು ಕೊಟ್ಟಿದ್ರಲ್ಲ, ಅದು ಸ್ವಲ್ಪ ಮಾಡಿ ಸ್ವಲ್ಪ ಹಾಗೆ ಇಟ್ಟಿದ್ದೆ. ಹಸ್ಬೆಂಡು ಫ್ರಿಡ್ಜಲ್ಲಿಡು, ಅವಾಗವಾಗ ಮಾಡಿಕೊಂಡ್ರೆ ಸರೋಗುತ್ತೆ ಅಂತ ಹೇಳಿದರು. ಅದರಿಂದ ಇವತ್ತು ನೆನ್ನೆ ಎಲ್ಲ ಸ್ವೀಟ್ ಅಲ್ವಾ, ಸ್ವೀಟ್ ತಿಂದಿದ್ದು. ಇವತ್ತು ಬುಧವಾರ, ವಾರ ಕೂಡ ಚೆನ್ನಾಗಿತ್ತು. ಇದ್ಕಿದ ಬೇಳೆ ಸಾಂಬಾರು ಕೂಡ ಮಾಡಬೇಕಿತ್ತು. ಅದರಿಂದ ಇದ್ಕಿದ ಬೇಳೆ ಮಟನ್ ಹಾಕಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಇವತ್ತು ಮಟನ್ ಸಾಂಬಾರು ಮಾಡಿದ್ದೀನಿ. ಹಸ್ಬೆಂಡು ತಿಂಡಿ ಮಾತ್ರ ಕಟ್ಕೊಳ್ಸಿದೆ, ಊಟ ಮಧ್ಯಾಹ್ನ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು. ಇವಾಗ ಊಟ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ಅಡುಗೆ ಎಲ್ಲ ಆಯಿತು. ಇವಾಗ ಅವ್ರಿಗೆ ಬಾಕ್ಸ್ ಕಟ್ಟಬೇಕು, ಬಾಕ್ಸ್ ಕಟ್ಟಿ ಕಳಿಸ್ಬೇಕು. ನಾನು ಕೂಡ ಊಟ ಮಾಡಬೇಕು, ಇನ್ನೂ ತಿಂಡಿ ಏನು ತಿಂದಿಲ್ಲ. ಬನ್ನಿ, ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಮಟನ್ ಸಾಂಬಾರು ರೆಡಿಯಾಗಿದೆ. ನೋಡಿ, ಮಟನ್ ಸಾಂಬಾರು ರೆಡಿಯಾಗಿದೆ ಇಲ್ಲಿ. ಈ ಕಡೆ ಬಂದು ಹಿತ್ಕಿದ ಬೇಳೆ ಸಾರು. ಮಕ್ಕಳು ಯಾರು ಕೂಡ ಮಟನ್ ಸಾಂಬಾರು ತಿನ್ನಲ್ಲ, ಅದ್ರ ಜೊತೆನೇ ಹಾಕಿ ಮಾಡಿದ್ರೆ ಅವ್ರಿಗೆ ಬೇರೆ ಮಾಡಬೇಕಲ್ಲ, ಅದಕ್ಕೋಸ್ಕರ ಎತ್ಕಿದ ಬೇಳೆ ಸಾಂಬಾರು ಸಪ್ರೇಟ್ ಮಾಡಿ ಮಟನ್ ಸಾಂಬಾರು ಸಪ್ರೇಟ್ ಮಾಡಿದ್ದೀನಿ. ಇವಾಗ ಇದು ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೂಗಿಸ್ಬಿಟ್ಟು ಅವರಿಗೆ ಕೊಟ್ಟು ಕಳಿಸ್ಬೇಕು. ಅದರಿಂದ ಸಪ್ರೇಟ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ಇವಾಗ ಇದೊಂದು ಸ್ವಲ್ಪ ಮಿಕ್ಸ್ ಮಾಡಿ ಸಪ್ರೇಟು ಮಿಕ್ಸ್ ಮಾಡಿ ಬೇಯಿಸ್ಬಿಟ್ಟು ಅವರಿಗೆ ಬಾಕ್ಸ್ ಕಟ್ಕೊಡ್ತೀನಿ. ಇಷ್ಟು ಅಡುಗೆ. ನೋಡಿ, ಇಲ್ಲಿ ಮುದ್ದೆ ಕೂಡ ರೆಡಿಯಾಗಿದೆ, ಮುದ್ದೆ ಕೂಡ ಕಟ್ಟಿಟ್ಟಿದ್ದೀನಿ. ನೋಡಿದ್ರಲ್ಲ, ಇವತ್ತಿನ ಅಡುಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮಕ್ಕಳು ಯಾರೂ ಕೂಡ ಒಂದು ಪೀಸು ತಿನ್ನಲ್ಲ, ಸಾಂಬಾರಲ್ಲೂ ಕೂಡ ತಿನ್ನಲ್ಲ, ನಾವಿಬ್ಬರೇ. ಅದರಿಂದ ಆಫೀಸ್ ಕೊಟ್ಟು ಕಳ್ಸಿದ್ರೆ ಅಲ್ಲಿ ಅವ್ರ ಫ್ರೆಂಡು ಕೂಡ ತಿಂತಾರೆ ಜೊತೇಲಿ, ಅವ್ರಿಗೂ ತಿಂತಾರೆ ಅಂದ್ಬಿಟ್ಟು ಇವಾಗ ಮಧ್ಯಾಹ್ನ ಊಟಕ್ಕೆ ಮಾಡಿದ್ದೀನಿ. ಬನ್ನಿ, ಇವಾಗ ಲಂಚೆಲ್ಲ ಅವ್ರಿಗೂ ಕೂಡ ಕಟ್ ಕಳಿಸಿ ಆಮೇಲೆ ಸಿಗ್ತೀನಿ. ಇನ್ನೂ ಕೂಡ ಏನೂ ಕೆಲಸ ಆಗಿಲ್ಲ, ಬಟ್ಟೆ ಕೂಡ ಒಗಿಬೇಕು. ನೋಡೋಣ ಇವತ್ತಿನ ಲಾಗು ಹೇಗೋಗುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಲಾಗ್ ಶುರು ಮಾಡಿದ್ದೀನಿ, ಬನ್ನಿ. ನೋಡಿ, ಬಾಕ್ಸ್ ಎಲ್ಲ ರೆಡಿ ಆಯಿತು. ಇದು ಬಂದು ಸಾಂಬಾರು ಬಿಸಿ ತಿನ್ನು, ಇದು ಎರಡು ಮುದ್ದೆ, ಇದು ರೈಸು ಸ್ವಲ್ಪನೇ, ಇದು ಸಲಾಡು. ಇವಾಗ ಬಾಕ್ಸ್ ಕೊಡೋಣ.
ನೋಡಿ, ಇಟ್ಕಿದ ಬೇಳೆ, ಮಟನ್ ಸಾಂಬಾರು, ಮುದ್ದೆ, ಈರುಳ್ಳಿ, ಸೌತೆಕಾಯಿ, ಲೆಮನ್ನು. ಇವತ್ತಿನ ಊಟ ಇದು. ಊಟ ಕೊಟ್ಟು ಕಳಿಸ್ದೆ. ಈಗ ನಾನು ಊಟ ಮಾಡೋಣ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಾಟಿ ಮಟನು ಸಖತ್ತಾಗತ್ತೆ, ಸಾಂಬಾರು ಮಾತ್ರ ಸೂಪರಾಗಿದೆ. ಟೇಸ್ಟ್ ನೋಡಿದ್ನಲ್ಲ, ಉತ್ಕಿದ ಬೇಳೆ ಮಟನ್ ಸಾಂಬಾರು ಅಲ್ಲ, ಮಟನ್ ಹಾಕಿ ಮಾಡಿರೋದು ಸಖತ್ ಅಂತಲೇ ಹೇಳ್ಬೋದು. ಅದು ಇಲ್ಲೆಲ್ಲೋ ಅಂಗಡಿಲೆಲ್ಲ ತೊಗೊಂಡ್ರೆ ಈ ಥರ ಟೇಸ್ಟ್ ಬರಲ್ಲ ಹೇಳಬೇಕು ಅಂದರೆ ಮಟನ್ ಸಾಂಬಾರು. ಇದು ನಾಟಿ ಮಟನ್ ಊರಲ್ಲಿ ಕಟ್ ಮಾಡಿರೋದು, ಗುಡ್ಡೆ ಬಾಡ ಅಂತ ಮಾಡ್ತಾರಲ್ಲ ಆ ಥರ ಮಟನ್ ಇದು. ಸಂಡೇ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ಅದೆಲ್ಲ ಕ್ಲಿಯರಾಗಿ, ಸೂಪರಾಗಿತ್ತು ಅಂತಲೇ ಹೇಳ್ತೀನಿ. ಬನ್ನಿ ಈಗ ಊಟ ಮಾಡೋಣ.
Friends, welcome back to my channel Khushi Happy Mood. ಈಗ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತಿದ್ದೀನಿ ನಾನು. ಇಲ್ಲೇ ಬಂದ್ಬಿಡ್ತು ಡ್ಯಾನ್ಸ್ ಕ್ಲಾಸ್, ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಬಾಯ್ ಬಾಯ್ ಬಾಯ್, ಆಮೇಲೆ ಮಾಡ್ತೀನಿ.
ಶ್ರೀಗೌಡ ಡ್ಯಾನ್ಸ್ ಕ್ಲಾಸ್ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ ಬನ್ನಿ ಬನ್ನಿ. ಇವಾಗ ಸಾಯಂಕಾಲದ ಲಾಗ್ ಶುರು ಮಾಡಿದ್ದೀವಿ, ನೋಡೋಣ ಹೇಗೆ ಹೋಗುತ್ತೆ ಇವತ್ತು ಸಾಯಂಕಾಲ ಎಲ್ಲ. ಕಪ್ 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 ಫೋರ್ತಲ್ಲ.
ಹಲೋ.
ಹಾಯ್
ಇದೊಂದು ಫೋಟೋ ತೆಗಿತೀನಿ.
ಬಾಯ್. ಮೊದಲು ಮಗಳು, ಇವಾಗ ನಾನು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ಅಲ್ಲಿಂದ ನೆಕ್ಸ್ಟು ಏನೆಲ್ಲ ಕೆಲಸ ಇದೆ ಮುಗಿಸ್ಕೊಂಡು ಆಮೇಲೆ ಮಗುನ ಟ್ಯೂಷನಿಗೆ ಬಿಟ್ಟು ನಂತರ ಬರಬೇಕು ಕರ್ಕೊಂಡು ಹೋಗಿ. ಈವ್ನಿಂಗ್ ಲಾಗ್ ಇವತ್ತು, ಈವ್ನಿಂಗ್ ಲಾಗ್ ಏನೆಲ್ಲ ಕೆಲಸ ಇರುತ್ತೆ, ಏನೆಲ್ಲ ರೊಟೀನ್ ಅಂದು ಅನ್ನೋದು ಇವತ್ತಿನ ಲಾಗ್ ಆಗಿರುತ್ತೆ. ಸಿಂಪಲ್ ಲಾಗ್ ಅಂತಲೇ ಹೇಳ್ತೀನಿ ಇವತ್ತು. ಬನ್ನಿ ಹೋಗೋಣ. ನೋಡಿ, ಬಂದಿದ್ದ ತಕ್ಷಣಕ್ಕೆ ಸೈಕಲ್ ಓಡಿಸ್ತೀನಿ ಅಂತ ಹೋಗ್ತಾ ಇದ್ದಾಳೆ. ನಾನು ಇನ್ನೂ ಒಳಗಡೆನೇ ಹೋಗಿಲ್ಲ, ಇಲ್ಲೇ ನಿಂತಿದ್ದೀನಿ. ಬಂದು ಗಾಡಿ ಇಳ್ದಿದ್ದ ತಕ್ಷಣಕ್ಕೆ ಸೈಕಲ್ ತಗೊಂಡು ಹೋಗ್ತಾ ಇದ್ದಾಳೆ. ಸರಿ, ಒಂದೆರಡು ರೌಂಡ್ ಹೋಗಲಿ ಅಂತ ನಿಂತಿದ್ದೀನಿ ಇಲ್ಲಿ. ಒಬ್ಬಳೇ ಹೋಗಲ್ಲ, ನಿಂತ್ಕೋಬೇಕು ಇಲ್ಲ ಯಾರು. ಮಗಳನ್ನ ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಂಬಂದ ಮೇಲೆ ಅವಳು ಓದ್ಕೊಂಡು ಕೂತ್ಕೊಂಡು ಆಮೇಲೆ ನಾನು ಸ್ವಲ್ಪ ರೈಸ್ ಮಾಡೋಣ ಅಂತ ರೈಸ್ಗಿಟ್ಟಿದ್ದೆ. ಇವತ್ತು ಬಂದು ಮಕ್ಕಳು ನಾನು ಅಷ್ಟೇ ಇರೋದು. ಹಸ್ಬೆಂಡು ಬಾಂಬೆಗೆ ಹೋಗಿದ್ರು, ಅವರು ಮೀಟಿಂಗ್ ಇದೆ ಅಂತ. ಇವತ್ತು ಬೆಳಗಿನ ಜಾವ 4 ಗಂಟೆಗೆ ಹೋದ್ರು. ಇವತ್ತು ನೈಟು 12, 12:30ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಮೂವರೇ ಆಗಿರೋದ್ರಿಂದ ರೈಸ್ ಮಾಡ್ಕೊಳ್ಳೋಣ, ಸಾಂಬಾರಿತ್ತು, ಅದರಿಂದ ರೈಸ್ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದಿಗೆ ಟೈಮ್ ಆಗಿದೆ 7:20.
It came out looking like a small rocky hill.
However, he carried it proudly to the table, and the 62-year-old birthday boy was
ನೋಡಿ, ಮಗಳನ್ನ ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಂಬಂದಮೇಲೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಪಾತ್ರೆ ಇದ್ದ ತೊಳಿತಾ ಇದೆ, ಇನ್ನೊಂದು ಸ್ವಲ್ಪ ಇದೆ ತೊಳಿಬೇಕು. ಮಗಳು ಊಟ ಮಾಡ್ತಾಯಿದ್ದಾಳೆ. ಗೋಬಿ ಬೇಕು ಅಂದ್ಲು, ಗೋಬಿ ತಂದುಕೊಟ್ಟಿದ್ದೆ. ಗೋಬಿ ಮಿಕ್ಸ್ ಮಾಡ್ಕೊಂಡು ರೈಸ್ ತಿಂತಾಯಿದ್ದಾಳೆ. ಎಷ್ಟು ಹೇಳಿದ್ರು ಅಷ್ಟೇ, ಆಚೆ ಊಟ ಬೇಡ ಅಂದರು ಇಲ್ಲ ಬೇಕೇ ಬೇಕು ಅಂದ್ಲು. ಸರಿ ಅಂದ್ಬಿಟ್ಟು ತಂದುಕೊಟ್ಟೆ, ಊಟ ಮಾಡ್ತಾಯಿದ್ದಾರೆ. ಅವನು ಊಟ ಮಾಡ್ತಾಯಿದ್ದಾನೆ ದರ್ಶನ್.
ಬೇಡ ಅಂತ ಅಂದಿಲ್ಲ, ಬೇಡ ಅಂತ ಅಂದಿಲ್ಲ.
ಇನ್ನೇನು ಮಾಡೋದು, ಇನ್ನು ಗಲಾಟೆ ಗೊತ್ತಲ್ಲ, ಹೋದ ವಿಡಿಯೋದಲ್ಲಿ ನೋಡಿದ್ದೀರಲ್ಲ ಎಷ್ಟು ಗಲಾಟೆ ಇದೆ ಅಂತ ಮಗಳದ್ದು. ಓಕೆ, ಇವತ್ತಿನ <laughs> ಆಗಿಷ್ಟೇ, ಸಿಂಪಲ್ಲಾಗೆ ಶಾರ್ಟ್ ಆಗಿತ್ತು ಅಂತಲೇ ಹೇಳ್ತೀನಿ.
5 ನಿಮಿಷ ಇರಲ್ಲ ವಿಡಿಯೋ, ಬೇಜಾರು ಪಡ್ಕೋಬೇಡಿ.
ಸಿಂಪಲ್ಲಾಗೆ ಡೈಲಿ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಎಷ್ಟು 5 ನಿಮಿಷ ಆಗಲಿ 3 ನಿಮಿಷ ಆಗಲಿ ಅಷ್ಟಷ್ಟೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ವಿಡಿಯೋಗಳ್ನ ನೋಡಿ ಸಪೋರ್ಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ.
ಏನು 1 ಅವರ್, 4 ಅವರ್, 3 ಅವರ್ಗೆಲ್ಲ ಒಂದೊಂದು ವಿಡಿಯೋ ಬರ್ತಾ ಇರುತ್ತೆ.
ಏನಿಲ್ಲ, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಆ ಥರ ಫ್ರೀ
ಅದೇ that's
ಇದ್ದರೆ, ಇಲ್ಲ ಅಂದರೆ 2 ಅಂತೂ ಕಂಪಲ್ಸರಿ ಹಾಕೋಣ ಅಂದ್ಕೊಂಡಿದ್ದೀನಿ. ಆಲೇ ಹಬ್ಬದ ದಿವಸ ಹಾಕೋಕ್ಕೆ ಆಗಲಿಲ್ಲ, ಫುಲ್ ಬ್ಯುಸಿ. ಆ ಥರ ಬ್ಯುಸಿ ಆದರೆ ಹಾಕೋಕ್ಕಾಗೋದಿಲ್ಲ. ಫಸ್ಟೇ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಹಾಕ್ಬೋದು. ನೋಡೋಣ, ಆದಷ್ಟು ಟ್ರೈ ಮಾಡಿ ವಿಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟು ಮುಖ್ಯವಾಗಿ ಬೇಕಾಗಿದೆ. ನಿಮ್ಮ ಸಪೋರ್ಟ್ ಇದ್ದರೆ ನಮಗೂ ಖುಷಿಯಾಗುತ್ತೆ ವಿಡಿಯೋ ಹಾಕೋದಕ್ಕೆ. ಇನ್ನು ಮುಂದೆ ಶಾರ್ಟ್ಸು ಕೂಡ ಖುಷಿ ಮಾಡ್ತಾ ಇರ್ತಾಳೆ, ಶೇರ್ ಮಾಡ್ತಾ ಇರ್ತೀನಿ. ಓಕೆ, ಇನ್ನೇನು ಹೇಳ್ತಿ ಖುಷಿ ಕೂಡ ನಮ್ಮ ವ್ಯೂವರ್ಸ್ಗೆ?
ಅಷ್ಟೇ.
ಅಷ್ಟೇ. <laughs> ಓಕೆ, ಬಾಯ್.
ಬೈಲಿ.
ಬಿಗ್ ಬಾಸ್ ಶುರು ಆಗ್ತಾ ಇದೆ ಇವಾಗ, ಬಿಗ್ ಬಾಸ್ ನೋಡ್ತೀವಿ.
ಹತ್ರ ಬಾ, ಹತ್ರ ಬಾ.
ಬಾಯ್.
ಫೋನ್ ನೋಡಿತೀನಿ, ಗಟ್ಟಿಯಾಗಿ ಇಕ್ಕೋ.
ಹ್ಞೂ.